ಸಮಾಜದ ಚಿಕ್ಕ ಯುವ ನಾಯಕರು ಕರ್ಣದಾತರು ಯಾರು ಅಂದರೆ ಪಾಂಡುರಂಗ ಐಹೊಳೆ. ಒಮ್ಮೆ ತಿರುಗಿ ನೋಡೋಣ ಬನ್ನಿ ಇವರ ಹೋರಾಟದ ಬದುಕು. ಮೂಲತಃ ಅಥಣಿ ತಾಲೂಕಿನ ತೇವರಟ್ಟಿ ಗ್ರಾಮದ ಸಮಾಜ ಸೇವಕ ಪಾಂಡುರಂಗ ಐಹೊಳೆ ಅವರು ಸಮಾಜದ ರಾಜಕೀಯದಲ್ಲಿ ಮತ್ತು ಸಾಮಾಜಿಕ ಸೇವೆಯಲ್ಲಿ ನಮ್ಮ ರಾಜ್ಯದ ಮಾಜಿ ಸಚಿವೆ ಲೀಲಾವತಿ ಅವರ ಸಮಯದಿಂದ ಹಿಡಿದು ಇಲ್ಲಿಯವರೆಗೂ ಹಲವಾರು ಸಾಮಾಜಿಕ ಸಂಘ ಸಂಸ್ಥೆಗಳಿಗೆ ತನು ಮನ ಧನದ ಸಹಾಯ ಮಾಡುತ್ತಾ, ಜನಮುಖಿ ಸಮಾಜಮುಖಿ ಒಳ್ಳೆಯ ಸಲಹೆಗಳನ್ನು ಕೊಡುತ್ತಾ ಅವರು ಕೀರ್ತಿಯ ಶಿಖರ ಏರುವಂತೆ ಕೆಲವು ಮುಖಂಡರನ್ನ ಬೆಳೆಸಿದವರು ಪಾಂಡುರಂಗ ಐಹೊಳೆ ಅವರು. ಅಲ್ಲಿಂದ ಇಲ್ಲಿಯವರೆಗೂ ಕೂಡ ಸಮಾಜದ ಯುವಕರೊಂದಿಗೆ ಚಿಕ್ಕ ಯುವಕನಾಗಿ ಸಮಾಜದ ಮುಖಕ್ಕೆ ಪ್ರೀತಿಯನ್ನು ಹಂಚುತ್ತಾ, ನೊಂದವರ ಕಣ್ಣೀರು ಒರೆಸುತ್ತಾ, ಸೋತವರಿಗೆ ಧೈರ್ಯ ತುಂಬುತ್ತಾ, ಬೆಳೆಯುವ ಯುವಕರನ್ನ ಪ್ರೋತ್ಸಾಹಿಸುತ್ತಾ, ತಮಗೆ ಗೊತ್ತಿದ್ದ ಮತ್ತು ಗೊತ್ತಿಲ್ಲದೆಯೋ ಎಷ್ಟೋ ಬಡ ಕುಟುಂಬಗಳಿಗೆ ದಾರಿ ದೀಪವಾದವರು ಈ ಪಾಂಡುರಂಗ ಐಹೊಳೆ ಅವರು. ಅಥಣಿ ತಾಲೂಕಿನಲ್ಲಿ ಕೋವಿಡ್ ಲಾಕ್ಡೌನ್ ಸಂದರ್ಭದಲ್ಲಿ ಕೃಷ್ಣಾ ನದಿಯ ಪ್ರವಾಹದ ಸಮಯದಲ್ಲಿ ಇರಬಹುದು, ಸಾಕಷ್ಟು ಸಹಾಯಗಳನ್ನು ಮಾಡಿದ್ದಾರೆ. ನಾಡು ನುಡಿ ನೆಲ ಜಲದ ವಿಷಯದಲ್ಲೂ ಕೂಡ ಮುಂಚೂಣಿಯ ಹೋರಾಟಗಾರರು. ಚಿಕ್ಕ ಚಿಕ್ಕ ಮಕ್ಕಳ ಹಾಸ್ಟೆಲ್ಗಳಿಗೆ ಬರುವ ಮಕ್ಕಳಿಗೆ ಪರಿಚಯದ ಉದಾರದಾನಿ ಅಂದರೆ ತಪ್ಪಾಗ್ಲಿಕ್ಕಿಲ್ಲ. ಇತ್ತೀಚಿನ ಕೆಲವು ನಮ್ಮ ದೇಶದ ಪ್ರಜೆಗಳು ಒಂದು ಸಣ್ಣ ಸಹಾಯ ಮಾಡಿದರೂ ಕೂಡ ಸಾಕಷ್ಟು ಪತ್ರಿಕೆಗಳಲ್ಲಿ ಹಾಕುವ ಆಚಾರ ವಿಚಾರಗಳನ್ನು ತಿಳಿದುಕೊಂಡಿರ್ತಾರೆ. ಅದೇ ರೀತಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಮತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ತಮ್ಮ ಸ್ಟೇಟಸ್ ಇಟ್ಕೊಳ್ತಾರೆ. ಇದು ದಿನನಿತ್ಯ ನೋಡಲು ಸಿಗುವ ವಿಷಯ. ಆದರೆ ನಿಜವಾದ ಸಮಾಜ ಸೇವಕರು ಮಾತ್ರ ಎಂದಿಗೂ ಪ್ರಚಾರದ ಗೋಜಿಗೆ ಹೋಗೋದಿಲ್ಲ. ಅದೇ ರೀತಿ ಪಾಂಡುರಂಗ ಐಹೊಳೆ ಅವರು ತಮ್ಮ ಯಾವುದೇ ಪ್ರಚಾರವನ್ನು ಬಯಸದೆ ಎಲೆಮರೆಯ ಕಾಯಿಯಂತೆ ತಮ್ಮ ಸೇವೆಯನ್ನು ಮಾಡ್ತಾ ಬರ್ತಿದ್ದಾರೆ. ಒಂದು ಬಾರಿ ನಾವು ಗುರುತಿಸಿಕೊಳ್ಬೇಕು ಅನ್ನುವ ಆಸೆ ಅವರಿಗೆ ಬಂದರೆ, ಅವರ ಕುಟುಂಬದಲ್ಲಿ ನಾಲ್ಕು ಜನ ಸಹೋದರರಿದ್ದು ಪಾಂಡುರಂಗ ಐಹೊಳೆ, ರಾಜೇಂದ್ರ ಐಹೊಳೆ, ಚನ್ನಪ್ಪ ಐಹೊಳೆ ಹಾಗೂ ಮತ್ತೋರ್ವ ಸಹೋದರ ಇದು ನಮ್ಮ ರಾಜ್ಯದ ಉತ್ತರ ಕರ್ನಾಟಕದ ಭಾಗದಲ್ಲಿ ಹೇಗೆ ಗೋಕಾಕ್ ಶಾಸಕ ಜಾರಕಿಹೊಳಿ ಸಹೋದರರು ಎಲ್ಲ ಪಕ್ಷಗಳಲ್ಲಿ ಗುರುತಿಸಿಕೊಂಡಿದ್ದಾರೋ ಹಾಗೆ ಇವರು ಕೂಡ ಉತ್ತರ ಕರ್ನಾಟಕದ ಪ್ರತಿಷ್ಠಿತ ಕುಟುಂಬದಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿರುವ ಕುಟುಂಬ ಅಂದರೆ ಅದು ಐಹೊಳೆ ಅವರ ಕುಟುಂಬ. ಇವರ ಹೆಸರಿನಲ್ಲಿ ಕೆಲವು ಜನರು ಸಾಕಷ್ಟು ಎತ್ತರಕ್ಕೆ ಬೆಳೆದ ವಿಷಯ ಇಂದಿಗೂ ಕೂಡ ನಿಗೂಢವಾಗಿಯೇ ಇದೆ. ಅದು ನಿಗೂಢವಾಗಿಯೂ ಇರಲಿ. ಹೀಗೆ ಹೇಗೆ ಮೂರ್ತಿಯನ್ನು ರಚಿಸುವ ಕಲಾವಿದ ತೆರೆಯ ಮರೆಯಲ್ಲಿ ಉಳಿತಾರೋ, ಸಮಾಜಕ್ಕೆ ದಾರಿದೀಪವಾಗಿ ತಾವು ಮಾತ್ರ ದೀಪದ ಕೆಳಗಿನ ಕತ್ತಲೆಯಲ್ಲಿ ಕುಳಿತಿರ್ತಾರೋ ಹಾಗೆ ಕಲಿಯುಗದ ಕರ್ಣ ಪಾಂಡುರಂಗ ಐಹೊಳೆ ಅವರು. ಅವರು ಹಾಕಿಕೊಟ್ಟ ಹಾದಿಯಲ್ಲಿ ನಡೆಯುವ ಸಮಾಜದ ಕೆಲವು ಮುಖಂಡರು ಯಾರಿಂದ ನಾವು ಮೇಲೆ ಬಂದೆವು ಎಂಬ ಎಂದು ತಮ್ಮ ಅಂತರಾತ್ಮಕ್ಕೆ ತಿಳಿದುಕೊಂಡ್ರೆ ಸಾಕು. ಎಷ್ಟೋ ಬಾರಿ ಸಮಾಜದಲ್ಲಿ ನಾವು ಕೂಡ ಗುರುತಿಸಿಕೊಳ್ಳೋಣ ಬಾ ಅಂದರೂ ಕೂಡ ಅದಕ್ಕೆ ಪಾಂಡುರಂಗ ಐಹೊಳೆಯವರು ಆಸೆ ಪಟ್ಟವರಲ್ಲ. ನಾವು ಏನಿದ್ರೂ ಉರಿಯುವ ದೀಪಗಳಷ್ಟೇ ಅನ್ನುವ ಮಾತಿನಂತೆ ನುಡಿದಂತೆ ನಡೆಯುತ್ತಿದ್ದಾರೆ ಎಂದು ಜನರು ಆಡಿಕೊಳ್ತಿದ್ದಾರೆ.